ಮರಳಿ ಬಾರದೂರಿಗೆ ನಿನ್ನ ಪಯಣ. ಅಯ್ಯೋ ಸಿಬಿ ಸಿಬಿ, ಮರಳಿ ಬಾರದೂರಿಗೆ ನಿನ್ನ ಪಯಣ. ನೆನ್ನೆ ತಕ ಹಾಲು ಕುಡ್ಕೊಂಡಿದ್ದೆ, ಇವತ್ ನೋಡಿದ್ರೆ ಅತ್ಲೋ ಎದ್ದೆ. ಗುಂಡ ಸಿಬಿ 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 ಸಿಬಿ, ಅಯ್ಯೋ ನೀನ್ ಎತ್ತಿದ್ದೆ. ಸಿಬಿಂದ್ರು ಇಲ್ಲ, ಸೆಲ್ಫ್ರೊಳ್ಳಿಂದ್ರು ಇಲ್ಲ. ಅದ್ ಎತ್ತೋತ ನನ್ ಮಗದ್ದು ಹಾಲಿಕ್ಕದ ಅರ್ಧ ಗಂಟೆ ಲೇಟ್ ಆತು ಅಂತಾನ ಎತ್ಲೋ ಮುಂಚ್ಕೊಂಡು ಹೋಗ್ಬಿಟ್ಟೈತಲ್ಲಪ್ಪ. ನಮ್ ಬೆಕ್ಕಿನ ಕೊನ್ನಿ ಬಂಗಾರಂಗಿತ್ತು. ಹ ನಾನು ಅದ್ ದೊಡ್ಡದಾದ್ಮೇಲೆ ಆಟ ಆಡೋಣ ಅದ್ರ ಜೊತೆಗೆ ಹ ಅಂತ ಇದ್ದೆ, ಏನೇನೋ ಪ್ಲಾನ್ ಮಾಡ್ಕೊಂಡಿದ್ದೆ. ಈ ನನ್ ಮಗದ್ ನೋಡ್ರಿ ಎರಡೇ ದಿನಕ್ಕೆ ಬೇಜಾರ್ ಮಾಡ್ಕೊಂಡ್ ಮನೆ ಬಿಟ್ಟು ಹೋಗ್ಬಿಟ್ಟೈತಲ್ಲಪ್ಪ. ಯಾರ್ ಕೈಲಿ ಹೇಳ್ಕೊಂಡು ಒಳ್ಳಪ್ಪ ಶಿವನೇ. ಹೇಳ್ಕಮ್ಮನ ಅಂದ್ರು ನನ್ ಮಗ ಇವನು ಗೊಣ್ಣೆ ಸುರ್ಕಮ್ಮ ಅಂತಕ್ ಹೋಗ್ಬತ್ತಿ ಅಂತ ಹೋದ ಹೋದನ್ ಅತ್ಲೇ ಹೋಗ್ಬಿಟ್ಟ ಬಮ್ಮಪ್ಪ ಬೇವಿನ ಸೊಪ್ಪು ಹೋದಂಗೆ. ಅಯ್ಯೋ, ಈ ಸ್ಕೂಲ್ನವರು ಈಗ್ಲೇ ದಸರಾ ರಜಾ ಕೊಟ್ಟವ್ರೆ. ಹಾ, ಮಂತಾಗಿದ್ರೆ ಬೇಜಾರಾಗ ಯಾಕೈತೆ. ಹಾ, ಆ ಬೆಕ್ಕಿನ ಕುಂದ್ ಇದ್ದಿದ್ರೆ ಆಟ ಆಡ್ಕೊಂಡು ಅತ್ಲ ಇತ್ಲು ಆಟ ಆಡ್ಕೊಂಡು ಹೆಂಗೋ ಟೈಮ್ ಪಾಸ್ ಆಗ್ತಿತ್ತು. ಈ ನನ್ನ ಮಗದ್ ನೋಡ್ರೆ ಯಪ್ಪೆ ಸಿಕ್ಕಿ ಹೋಗ್ಬಿಟ್ಟೈತಲ್ಲಪ್ಪ ದೇವ್ರೇ, ಅಪ್ಪ ದೇವ್ರೇ. ಹಾ, ಒಂದ್ ಕೆಲ್ಸ ಮಾಡ್ತೀನಿ, ಹರಕೆ ಕಟ್ಕೊಂತೀನಿ ಇಲ್ಲಿಂದ. ಹ್ಮ್ ಅಪ್ಪ ಗುಡ್ಡು ರಂಗಪ್ಪ, ನಮ್ ಬೆಕ್ಕಿನ ಕೊಂಡು ವಾಪಸ್ ಬಂದ್ರೆ ಹಾ ಪೂಜೆ ಮಾಡ್ಸಕ್ ಬರ್ತೀವಲ್ಲ ಯಾವಾಗ ನಾನು, ಹ್ಮ್ ಆವಾಗ ಒಂದ್ ರೂಪಾಯಿ ಕಾಣಿಕೆ ಹಾಕ್ತೀನಪ್ಪ. ನಮ್ ಬೆಕ್ಕಿನ ಕುನ್ನಿ ವಾಪಸ್ ಬರಂಗ್ ಮಾಡಪ್ಪ ಗುಡ್ಡ ರಂಗಪ್ಪ. ಆಗ ಲೋ ಮಂಜ, ಏನು ಹರಕೆ ಎಲ್ಲ ಕಟ್ಕೊಂತಿದ್ದ? ಬಂತೆ ಬೆಕ್ಕು ಹೋಗಿದ್ದು? ಹಾ ಆಹಾ, ಹಲೋ, ನನ್ಗೆ ಹೇಳಿಲ್ವಲ್ಲ ಬೆಕ್ಕು ಬಂದಿದ್ ವಿಷಯನ. ಇರ್ಲಿ ಇರ್ಲಿ. ಇವನು ಯಾವನಲ್ಲ, ಅಜ್ಜಿಗೆ ಅರುವೆ ಕಾಟ ಆದ್ರೆ ಮೊಮ್ಮಗಳಿಗೆ ಮಂಡ್ರಗಪ್ಪ ಕಾಟನಂತೆ. ಈ ನನ್ನ ಮಗ ನನ್ ನನಗಾಯತೆ, ಇವನ್ ಬಂದ ಇಲ್ಲಿ. ಯಾಕಲ್ಲ ಬರ್ಲಿಲ್ವ ಇನ್ನ? ಥೂ, ಮತ್ತಿಗೆ ಹತ್ತೋತಲ್ಲ. ಏ ಇಲ್ಲ, ಪಕ್ಕದಾಗೆ ಮಾರಮ್ಮನ್ ಜಾತ್ರೆಗೆ ಹೋಯ್ತಂತೆ, ಎಂಟು ಗಂಟೆ ಬಸ್ಸಿಗೆ ಬರ್ತೈತೆ. ಆ ನನ್ನ ಮಗನೇ ಕೇಳೋದ್ ನೋಡು, ನಂಗೇನ್ ಹೇಳು ಐತೆ, ಎತ್ತೋಕೈತೆ ಅಂತಾನ. ಹ್ಮ್ ಥೂ, ಆತ್ ಬಿಡ, ತಳ್ಳು ಬೇಡಲೋ. ಎಸಟ ಬಿಡ, ಇನ್ನೊಂದ್ ಬೆಕ್ಕಿನ ಕುನಿ ತಂದ್ರಾತು, ಇಲ್ಲೆಲ್ಲನ ಇರ್ತೈತೆ. ಆ ರಾಮಜ್ಜಾರ್ ಮನೆಗೆ ಆ, ಬೆಕ್ಕು ಮರಿ ಹಾಕೈತಂತೆ, ನೋಡೋಣ ಒಂಚೂರ ಓಡಾಡಂಗ ಆಗ್ಲಿ. ನಾನೇ ಹಿಡ್ಕೊಂಬಂದ್ ಕೊಡ್ತೀನಿ ಬಿಡು, ಯಾಕೆ ಅಳು ಚಾತ್ಕಿ. ಲೋ, ಆದ್ರೂನು ನೀ ಯೋಸ ಬೆಕ್ಕಿನ ಕುನಿ ಇಟ್ಕೊಂಡ್ ಬರ್ಬೋದು ಕಣಲೋ ಲೋಕ. ಆದ್ರೆ ನಮ್ ಗುಂಡ ಗುಂಡ ನಮ್ ಸಿಂಹ ಸಿಂಹ, ನನಗ್ ಸಿಂಹ, ಅದು ಸಿಂಹದ ಮರಿ ಇದ್ದಂಗಿತ್ತು ನನ್ಗೆ. ಆ ಆದ್ರೂ ಅದು ಅಂತ ಅನ್ನಿಸ್ತೈತೇನಲ್ಲ ಲೋಕ, ನಿನ್ ಯಾವೇ ಬ್ಯಾರೆ ತಂದ್ರುನು. ಏ ಬಿಡ್ ಮತ್ತೀಗ. ಇವನು ಅಬ್ಬಬ್ಬಬ್ಬ, ಆ ಚಾರ್ಲಿ ಪಿಕ್ಚರ್ ನೋಡಿರ್ಬೇಕು, ಅದಕ್ಕೆ ಇದನ್ನು ಚಾರ್ಲಿ ಓದಲ್ಲ ಹಂಗ ಹೋಗ್ಬಿಟ್ಟೈತೆ ಅಂತನ ಫುಲ್ ಫೀಲಿಂಗ್ ಆಗವ್ನಿ. ಎದಳಾಸ್ಕಿ ಲೋ ಲೋಕ, ನೀನ್ ಹಂಗೆಲ್ಲ ಅನ್ಬೇಡ ಕಣಲ್ಲ, ಓತು ಅಂತನ. ಅದೇನ್ ಅತ್ಲ ಹೋಗಿರ್ಬೇಕು ಅಷ್ಟೇ, ತಿರ್ಗಾ ಬರ್ತೈತೆ. ನೀನ್ ನೋಡಿದ್ರೆ ಸತ್ತೆ ಹೋತು ಮಂಗೆ ಹೇಳ್ಚಲ್ಲ ಲೋಪಾರ್.
ಏ ಮತ್ತೀಗ ನಾನು ಅದನ್ನೇ ತಾನೇ ಹೇಳ್ತಿರೋದು, ಎತ್ಲ ಹೋಗಿರ್ಬೇಕು ಬೊತ್ತೆ ತಕೊಂಡ್ ಬಿಡಲು. ಏ ಅದಕ್ಕೆ ಏನು ಒಳತಕ್ಕು ಕಣೋನಪ್ಪ. ಏ ಹ್ಮ್ ಸರಿ ಬಿಡಪ್ಪ, ಒಳಲ್ಲ ಹೆಂಗ ಯಾತ್ಲನ ಹೋಗಿರ್ಲಿ, ವಾಪಸ್ ಬಂದ್ರೆ ಸಾಕು. ಹ್ಮ್ ಹೆಂಗ್ ಸತ್ತ ಒಳ್ಬೇಡ. ಟವಲ್ ಟವಲ್ ತಗೊಂಬಂದು ಕಣ್ಣೊರ್ಸ್ಕ ಫಸ್ಟ್. ಓಹೋ ಏನ್ ಸುರಿಸ್ತಾವನ ಆ ಕಡೆಗೆ ಭದ್ರಾವತಿ, ಈ ಕಡೆ ಶರಾವತಿನ. ಅಲ್ಲ ಅಲ್ಲ ಅಲ್ಲ, ಆ ಕಡೆ ನೇತ್ರಾವತಿ, ಈ ಕಡೆ ಶರಾವತಿನ. ಹ್ಮ್ ಕೋತ್ ನನ್ ಮಗನೇ. ನನ್ನ ಮಗ ನದಿಗಳ ಹೆಸರೇ ಗೊತ್ತಿಲ್ಲ, ಬಂದಿಲ್ ಬಿಲ್ಡಪ್ ಕೊಡ್ತಾನ ಬಿಲ್ಡಪ್. ಏ ಯಾತ ಅದು ನಿನ್ ಇನ್ನ ಅವಳು ಮುಗ್ದಿಲ್ವನ ನೀನು? ಆಹಾ ಒಳ್ಳೆ ಹೆಂಗ್ ಸತ್ತಂಗ ಹೊಳ್ತಾನೆ ಅವ್ನ್ ಬೆಳಗ್ಗಿಂದನ ಒಳೋ ಮಂಗೆ. ಎದ್ದಡೆ ಆಚ್ಕೆ ಇಲ್ಲ ಇಲ್ಲಕನ್ ಸುಮ್ಕಿರಜೆ, ಇಂತ ತಕ ಸಮಾಧಾನ ಮಾಡಿದೀನಿ. ನೀನ್ ಬಂದು ತಿರ್ಗಾ ಬೈದ್ರೆ ನಿನ್ನ ಒಳ ಜಾಸ್ತಿ ಮಾಡ್ತಾನ ಅಷ್ಟೇನ ಅಲ್ವೇ? ಹ್ಮ್ ಸರಿ ಬಿಡಪ್ಪ ಆತು. ಹ್ಮ್ ಅಳ್ಬೇಡ ಕಣಪ್ಪ ಪಾಪ, ಬತ್ತೈತೆ ಯಾತ್ಲ ಹೋಗಿರ್ತೈತೆ ಕಣಪ್ಪ. ಹ್ಮ್ ಅದು ಯಾತ್ಲ ಹೋಗಿರಲ್ಲ, ಇಲ್ಲಿ ರೂಢಿ ಆಗಿತ್ತಲ್ಲ ಜಿಂಗೆ ಯಾತ್ಲ ಹೋಗೈತೆ ಬತ್ತೈತೆ ಹೇಳು. ಓಹೋ ಅದಕ್ಕೆ ಯಾಕೆ ಅಳುಚ? ಹಂಗಲ್ಲ ಕಣಜ್ಜಿ, ಹ್ಮ್ ಎಷ್ಟ್ ಚೆನ್ನಾಗಿ ನಾನ್ ಗುಂಡ ಗುಂಡ ಅಂದ್ರೆ ಹೆಂಗ್ ಓಡ್ ಬರೋದು, ಸಿಬಿ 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 ಅಂದ್ರೆ ಬಡ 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 ಓಡ್ ಬಂದು ನನ್ ತಲೆ ಮ್ಯಾಕ್ ಕೂಕೊಂಬದು. ಅದಕ್ಕೆ ಕಣಜ್ಜಿ ಬೇಜಾರಾಗ್ತೈತೆ ಅದನ್ನೆಲ್ಲ ಗ್ಯಾಪ್ ನಿಸ್ಕೊಂಡ್ರೆ. ಅಯ್ಯೋ ನನ್ ಸ್ವಾಮಿ, ಯಾತ್ಲು ಹೋಗಿರಲ್ಲ, ಹಿಂಗೆ ಎಲ್ಲ ಹೋಗಿರ್ತೈತೆ ಬತ್ತೈತ್ ನಡಿ. ಓಹೋ ಅವೇನು ನಮ್ಮಂಗೆ ಮನೆಗೆ ಇರ್ತವೆ, ಯಾತ್ಲನ ಹೋಗಿರ್ತಾವಪ್ಪ, ಬತ್ತೈತೆ ಹೇಳು. ಓಹೋ ಎತ್ತೋದ ತಿನ್ನ ನೀನ್ ಬಿಟ್ಟು. ಹ ಹಾ ನೋಡು, ನಾನು ಇವನ್ ರೋದ್ನೆಗೆ ನಾನು ಯಾಕೆ ಬಂದೆ ಅಂಬೋದು ಹೇಳೋದೆ ಮರ್ತೋದೆ. ಹೋಜಿ ಪುಟ್ರಂಗಜ್ಜಿ, ನಿಮ್ ಬಂದಿದ್ದು ಒಳ್ಳೇದಾಯ್ತು, ನೀನ್ ಬರ್ಲಿಲ್ಲ ಅಂದಿದ್ರೆ ನಂಗೆ ಗ್ಯಾಪ್ನಕ್ಕೆ ಬರ್ತಿರ್ಲಿಲ್ಲ. ನಾಳಿಕೆ ಹಬ್ಬ ಮಾಡೋಣಂತೆ, ಅಮ್ಮ ಏನು ಅಪ್ಪ ಏನು ಮಾತಾಡ್ಕೊಂತಿದ್ರು. ಪುಟ್ರಂಗಜ್ಜಿಗೂನು ಸುಶೀಲತ್ತಿಗೂ ಹೇಳ್ಬಾ ಅಂತ ಹೇಳ್ತು ನಮ್ಮ ಅಮ್ಮಯ್ಯ. ಹ್ಮ್ ನಾಳಿಕೆನಂತೆ ಕಣಜ್ಜಿ ಹಬ್ಬ ಮಾಡೋದು, ಇವತ್ತೆಲ್ಲನ ಇದಕ್ಕೆ ಮಾರ್ಕೆಟ್ಗೆ ಸಂತೆಗೆ ಎಲ್ಲ ಹೋಗಿ ಅದೇನೇನ್ ತಕೊಂಬರೋದು ತಕೊಂಬರ್ತಾರೆ ಅಂತೆ. ನೀನು ಹೋಗಂಗಿದ್ರೆ ವಾಡ್ಬೇಕಂತೆ ಕಣಜ್ಜಿ, ಹಂಗಂತೂ ನಮ್ಮ ಅಮ್ಮಯ್ಯ ಹೇಳ್ಬಾ ಅಂತಾನ. ಅಲ್ವೇ ಆಲೆ ಮಾರ್ನಮೆ ಬಂದ್ಬಿಡ್ತಾ ಅಲ್ಲನ? ಮೊನ್ನೆ ದಿನ ಗಣೇಶನ ಮುಗ್ದಂಗೈತೆ, ಹತ್ ನೋಡಲೆಪ್ಪ ಎಷ್ಟ್ ಜಲ್ದ್ ಬಂದೈತೆ. ಹ್ಮ್ ಅವಕ್ಕೇನಜ್ಜಿ ಕ್ಯಾಲೆಂಡರ್ ದಿನ ಚೇಂಜ್ ಆಗ್ತಾನೆ ಇರ್ತವೆ, ನಾವ್ ನೋಡ್ಕೊಂತ ಇರ್ಬೇಕು ಅಷ್ಟೇನ. ಹ ಏ ಪಾಪ ಮಂಜಣ್ಣ, ಅದ್ ಯಾತ್ಯಾತದ್ ಬೇಕು ಅಂಬದ್ನ ಸಂತೆಗ್ ತರಕ್ಕೆ ಒಂದು ಬುಕ್ಕು ಪೆನ್ನು ತಕೊಂಡು ಬರ್ಕಳ ಹೇಳ್ತೀನಿ ಯಾತ್ಯಾದ್ದು ಅಂತಾನೆ. ಒಕಣಜಿ ಒಕಣಜಿ ತಡೆಯಜ್ಜಿ ತತ್ತೀನಿ. ಹಾ ಹೇಳಜ್ಜಿ ಹೇಳಜ್ಜಿ ಅದ್ ಯಾತ್ಯಾತದ್ದು ಅಂಬದ. ಹಾ ಒಂದ್ ಮೂರ್ ಕೆಜಿ ಈರುಳ್ಳಿ ಬರಿಯ. ಮೂರು ಕೆಜಿ ಈರುಳ್ಳಿ ಅಜಯ್, ಮೂರ್ ಕೆಜಿ ಯಾಕ್ ಕೆಜಿ ಈರುಳ್ಳಿ ಆ ಪಟ್ಟಿ ಬೇಕೆ? ಈರುಳ್ಳಿ ಯಾರು ತಿಂತಾರ ನಮ್ಮ ಮನೆಗೆ? ನಾನಂತೂ ತರಕಾರಿ ಮಟ್ ಮಾಡ್ಲೆ ತಿಂಬಲ್ಲ. ಈರುಳ್ಳಿ ಯಾಕೆ ತೋರಿಸ್ತೆ ಅಷ್ಟೊಂದ? ತೆಗೆದಿತ್ತಿದ ಇತ್ಲಂದ ಮೊಣಕೈಯ ಕುಟ್ಟಿರ್ಲಿಂದನ ಮುಷ್ನೂರ್ಗೆ ಹಾಕ್ಬೇಕು. ಕೋಳಿ ಸಾರ್ಗೆ ನೆಂಚಿಗೆ ನಾಲ್ಕು ಈರುಳ್ಳಿ ಕೇಳ್ತಾನೆ ಬೇತೂರ. ಈಗ ನೋಡ್ರೆ ಈರುಳ್ಳಿ ಯಾರು ತಿಂತಾರೆ ಅಂತ ಸೋನು ಹೊಡಿತಾನೆ. ಮುಚ್ಕೊಂಡು ಹೇಳ್ದಷ್ಟು ಬರೀ ಅವನು ಯಾವನು. ಹಂಗ? ಸರಿ ಸರಿ ಸಾರಿ. ಹ್ಮ್ ಮುಂದಕ್ಕೆ ಹೇಳ್ರಿ.
ಆ, ಒಂದ್ ಕೆಜಿ ಬೆಳ್ಳುಳ್ಳಿ. ಒಂದು ಕೆಜಿ ಬೆಳ್ಳುಳ್ಳಿ. ಹಾ, ಆಮೇಲೆ ನೋಡು, ಉರಬಾಡು ಉರಬಾಡ್ ಮಾಡಕ್ಕೆ ಆ, ಇದು ಹೆಸ್ರು ಕಾಳು, ಹೆಸ್ರು ಕಾಳು ಬರಿ ಬೇಕಾದ. ಹೆಸ್ರು ಕಾಳು ಬರಿ ಅಂದ್ರೆ ಬರ್ದು ಬಿಟ್ರೆ ಸಾಕೆ. ಎಷ್ಟು ಕೆಜಿ ಎಂಬುದು ಹೇಳ ಜೈ? ಒಂದ್ ಕೆಜಿ ಬರಿಯ ಸಾಕು. ಆಮೇಲೆ ಇನ್ನೇನ್ ಬೇಕು ಅಜೋಯ್? ಏ ಚಿಕನ್ ಮಸಾಲ, ಗರಂ ಮಸಾಲ ಇವು ಕೋಳಿಗೆ ಫ್ರೈ ಫ್ರೈ ಮಾಡಕ್ಕೆ ಬೇಡ್ವೆ? ಅವು ಬರಸ್ಲೇ ಇಲ್ಲ. ಇವ್ ಏನಕ್ಕವನಿ? ಹ್ಮ್ ಜಂಗ್ಲು ಜಂಗಲ್ ನಾಯಿ. ಹ್ಮ್ ವಲ್ಸಿದ್ ರೆಕ್ಕೆ ಕುಂತಿದ್ದ. ಮೊನ್ನೆ ದಿನದಿಂದ ಕೋಳಿ ತಿನ್ ತಿಂದವ್ರೆ, ಈಗ ಆಲೆದ ಫ್ರೈ ಬೇಕೇನ್ ಫ್ರೈ? ಏ ಹ್ಞೂ ಕಣ ಜಜೋಯ್, ಮನೆಗ್ ಮಾಡಿರ್ಬೇಕಾರೆ ಮಾಡಿದಿತ್ತು. ಮಾಡದೆ ವರ್ಷಕ್ಕೊಂದ್ಸತಿ ಹಬ್ಬನ, ಮಾರ್ನಮಿ ಹಬ್ಬ ಅಂತಾನೆ. ಆ, ಕೋಳಿ ಫ್ರೈ ಸಾರು, ಆಮೇಲೆ ಈ ಸತಿನ ಕಬಾಬ್ ಕಬಾಬ್ ಮಾಡಿಸ್ರ ಜೋಯ್. ಏ ಚೆನ್ನಾಗಿರ್ತೈತ್ ಕಣಜಿ. ಹಸಿ ಸಿ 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 ಎಂತದದು? ಹಾ, ಥು. ಸಾರ್ ಮಾಡ್ಸನ ಅಚ್ಚುಕಟ್ಟಾಗಿ. ಹಾ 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 ಬಂದರು ಹೊಟ್ಟೆ ತುಂಬ ಉಂಡು ಹೋಕ್ಕರಿ. ಕಬಾಬು ಕಂತ್ರಿ ಅವೆಲ್ಲ ಬ್ಯಾಡ ನಮ್ಗೆ. ಹಾ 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 ಮುಚ್ಕೊಂಡು ಹೇಳ್ದಷ್ಟು ಬರೀ ಹೇಳು. ನಾನ್ ಬಾರಿತೀನಿ ಕಬಾಬ್ ಮೀನ್ ಪೌಡ್ರು, ಚಿಕನ್ ಮಸಾಲೆ, ಗರಂ ಮಸಾಲೆ ಅಂತ ಎಲ್ಲ ಬರಿತೀನಿ ನಾನು. ನೀನ್ ಯಾತದ್ ಬರೋದು ಬರದ್ರುನು ತರಕ್ ಹೋಗೋದ್ ನಾನೇನ ಹೇಳು. ಓಹೋ, ಆತು. ಮುಂದೆ ಕೇಳು ಅದ್ ಯಾವ್ಯಾವು ನೋಡ್ದೆ. ಒಂದೊತ್ತು ನಿಂಬೆಹಣ್ಣು, ಒಂದ್ ನಾಲ್ಕೈದು ಸೌತೆಕಾಯಿ ಬರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆ, ಪುದೀನ ಸೊಪ್ಪು. ಹ್ಮ್ ಹಾ, ನಿನ್ ಪಾಡಿಗೆ ಎಲ್ಲ ಉದ್ದು ಕೇಳ್ಕೊಂಡು ಹೋಗ್ತಾ ಇರಿ. ಬರೆಯಕ್ ಜಾಗ ಒಂಚೂರು ಟೈಮ್ ಕೊಡು. ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಹೋದಂಗ ಹೋಗ್ತಾ, ಒಂಚೂರು ನಿಧಾನಕ್ಕೆ ಹೋಗ ಜೈ. ಅಲ್ಲ, ಯಾಕ್ ಹೋಗ್ತೆ ಮತ್ತೆ ಈ ಸ್ಕೂಲ್ ತಕ್ಕೆ? ಹಾ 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 ಇಷ್ಟ್ ಜೋರಾಗಿ ಹೇಳಿರೋನು ಬರೆಯಕ್ ಬರಲ್ವಾ ನಿಂಗೆ? ಏ, ಅಲ್ಲ ಕಣ ಜೋಯ್, ದುಂಡುಗ್ ಬರಿಬೇಕಾನೆ, ನಿಂಗ್ ಬೇರೆ ಗೊತ್ತಾಗಲ್ಲ. ಅದಕ್ಕಿಂತ ದುಂಡುಗ್ ಬರಿಬೇಕು ಅಂದೆ ನಿಧಾನಕ್ಕೆ ಬರಿಬೇಕು. ನೀನೊಂಚೂರು ನಿಧಾನ ಕೇಳಿದ್ರೆ ನಾನು ಬರಿತೀನಿ. ಹಾ, ಸದ್ಯಕ್ಕೆ ಅಷ್ಟೇ ಗ್ಯಾಪ್ ನಿಂತಿರೋದು. ಫಸ್ಟು ಒಂಬಳೆನೂ ಒಂದೆರಡು ಬಾಳೆ ಎಲೆ ಕುಯ್ಕೊಂಬರ್ಬೇಕು. ಆ, ನಾನೇ ಹೋಗ್ತೀನಿ ತಡಿ, ಯಾರ್ದನ ತೋಟದಾಗ ಹೋವೆ ಅಂತ ಕೇಳ್ಕೊಂಡು ರಂಗಣ್ಣವ್ರ ತೋಟದಾಗ ಇರ್ಬೇಕು. ಹೋಗ್ ಕೇಳ್ತೀನಿ ತಡಿ. ಏಲೇ ಬಾರ ಜಯ, ರಂಗಯ್ಯನ್ ಏನ್ ಕೇಳಕ್ ಬಾರೆ ಹೋಗ್ಕೆ ನೀನು? ಬೆಳ್ ಬೆಳಿಗ್ಗೆ ಕಕ್ಕ ಮಾಡಕ್ ಹೋಗ್ತೀನಿ ನೋಡು. ಹ್ಮ್ ಅವಾಗ ಹೋಗಿ ಸುಮ್ನಿರು. ಯಾರು ಅದ್ ರಂಗಯ್ಯರ್ ಎದ್ದೇಳದೆ ಎಂಟು ಗಂಟೆ ಆಕೈತಿ, ಅದಕ್ಕೆ ಬರೋದಿನ ಲೇಟ್ ಆಕೈತಿ. ನಾನು ಬೆಳ್ ಬೆಳಿಗ್ಗೆ ಎದ್ದೋಗಿ ಅವ್ರ ಮರದಾಗೆ ಒಂದಲ್ದಿದ್ರೆ ಎರಡು ಅಂಬಳ ಕುಯ್ಕೊಂಡು ಆ, ಒಂದ್ ಹೊತ್ತ ದಪ್ಪ ದಪ್ಪ ದೊಡ್ಡದಾಗಿ ಅಗ್ಲಕ್ಕಿರವ ಬಾಳೆ ಎಲೆನು ಕುಯ್ಕೊಂಡು ಅದೇ ಬರ್ತೀನಿ. ಸುಮ್ಕಿರಜಿ, ಕೇಳಕ್ಕರೆ ಹೋಗ್ತೈತಿ ಒಜ್ಜಿ. ಹಾ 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 ಕಳ್ಳಂಗಡ್ಡೆ ಕಳ್ಳಂಗಡ್ಡೆ, ಕಳ್ ಬುದ್ಧಿ ಕಲಿಯೋದ್ ಬಿಡು ಫಸ್ಟು. ಹೆಂಗ? ಹಾ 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 ಒಳ್ಳೆ ಬುದ್ಧಿ ಕಲ್ತ್ಕ. ನೋ ನಾಲ್ಕ್ ಜನ ನೋಡ್ದರು ಒಳ್ಳೆ ಒಳ್ಳೆ ಕಣಪ್ಪ ಅನ್ಬೇಕು. ಹ್ಮ್ ಪ್ರಳಯ ಅಂತ ಕಾಣಬಾರ್ದು. ಹಾ ಅಜಯ್, ಯಾರು ಪ್ರಳಯ ಅಂತ ಅನ್ನೋದು ನನ್ನ? ಹ, ಓ, ನಾನ್ ಯಾರು ಗೊತ್ತೇ? ನಾನಾರು? ಕಶ್ಯಪ ಬ್ರಹ್ಮನ ಮಗ, ದಿದಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ಹಾ, ತೆಗ್ದ ತೆಗ್ದ, ಯಾವ್ದೋ ನಾಟಕದ ಡೈಲಾಗ್ ತೆಗ್ದ. ಯಪ್ಪ, ನಿಮ್ಮ ಅಪ್ಪನ ಆಟ ಬಿಡ್ದಲೆ ಕಲ್ತೀಯ ನನ್ ಗಾಡ್ಡೆ ನೀನು. ಹಾ, ನಿಮ್ಮ ಅಪ್ಪನ ಹಿಂಗೇನ ರಾತ್ರಿ ಎಲ್ಲ ನಾಟಕ ನೋಡಕ್ ಹೋಗೋದು, ಬೆಳಿಗ್ಗೆ ಹೊತ್ತು ಬಂದು ಇ- ಇದು ಬದ್ದಿದ್ ನಾಟಕದ ಡೈಲಾಗು ಪದ ಎಲ್ಲ ಹೇಳೋದು. ಹಾ, ನೀನು ಹಂಗೆ ಆಗ್ತಿದ್ಯ. ಅಜಯ್, ಯಪ್ಪ, ಇದ್ ನಾಟಕದ ಡೈಲಾಗ್ ಅಲ್ಲ ಕಣಜೆ. ಏ, ನಮ್ ಬಾಸ್ ಪುನೀತ್ ರಾಜ್ಕುಮಾರ್ ಪಿಕ್ಚರ್ ಭಕ್ತ ಪ್ರಹ್ಲಾದ, ಅದೇ ಸಣ್ಣ ಹುಡುಗ್ನಾಗ ಮಾಡ್ಯಾರಲ್ಲ ಪುನೀತ್, ಹ್ಮ್, ಅವ್ರದ್ದು ಕಣಜೆ. ಓಹೋ, ಯಾವ್ದಾದ್ರೇನು, ನೀನು ಅವನೇ ಹೇಳು. ಓಹೋ, ಚೋಟ್ ಮೆಣಸಿನ್ಕಾಯಿ ನಂಗಡ್ಡಿ. ನಿಮ್ಮಪ್ಪ ನಾಟಕದ ಡೈಲಾಗ್ ಹೇಳನು, ನೀನ್ ಪಿಕ್ಚರ್ ಡೈಲಾಗ್ ಹೇಳ್ತಿದ್ದ, ಎರಡು ಒಂದೇಯ. ಹಾ ಸರಿ, ಓ ಅದನ್ನ ಬರ್ದಿರ್ದ ಹಂಗೆ ಇಕ್ಕೆ, ಇನ್ನ ಏನೋ ಗ್ಯಾಪ್ನಕ್ ಬಂದಂಗ್ ಬಂದಂಗೆ ಹೇಳ್ತಿರ್ತೀನಿ, ಬರ್ಕಮ್ಮಿ ಅಂತಿ. ಹಾ ಹಾ ಸರಿ ಕಣಜ್ಜಿ, ಸರಿ. ಲೋ ಮಂಜ, ನಾಳೆಗೆ ರಂಗ ಯಾರು ಅಲ್ತಕ್ಕೆ ಆ ಇದು ಒಂಬಳೆ ಕದ್ಕೊಂಬರಕ್ ಹೋಗ್ತೀನಿ ಅಂದಲ್ಲ, ನಾನು ಬರ್ತೀನಿ ಕಣ. ಒಂಬಳೆನೂ ಬಾಳೆ ಬಾಳೆ ಎಲ್ಲ ನಮಗೂ ಬೇಕು, ಹಬ್ಬಕ್ಕೆ ಇಕ್ಕಕ್ಕೆ, ಹ್ಮ್, ಅಜ್ಜಿ ತಾತ ಮುಂದೆ ಅಡಿಗೆ ಇಕ್ಕಕ್ಕೆ ಬೇಕು, ನನ್ನ ಕರ್ಕೊಂಡು ಹೋಗ. ಇವ್ನು ಯಾವನಲ್ಲ, ನಿಧಾನಕ್ ಮಾತಾಡು, ಕದ್ಕೊಂಬರಕ್ ಹೋಗ್ತೀಯಲ್ಲ ಅಂತ ಜೋರಾಗೆ ಮಾತಾಡ್ತಾನಲ್ಲ ನನ್ನ ಮಗ ಗೊಣ್ಣೆ ಸುರ್ಕ. ಏ ಸುಮ್ಕಿರ ಆತು ಹೋಗಣ. ಆಮೇಲೆ ಅಲ್ಲಿ ಹೋಗಿ ಮಂತಕ್ ಹೋಗಿ ಹಂಗೆ ಊದ್ಬಿಟ್ಟಿಯ, ಮಂಜ ಕದ್ಕೊಂಬರಕ್ ಹೋಗ್ತಾನಂತೆ ಒಂಬಳೆನ, ಮಂಜ ಆ, ಬಾಳೆ ಎಲೆ ಕದ್ಕೊಂಬರಕ್ ಹೋಗ್ತಾನಂತೆ ಅಂತಾನ. ಏರಿಕೆ ಬಿಡ್ತೀನಿ, ಏನಿಲ್ಲ, ಕಣ್ಗುಡ್ಡೆ ಆ, ಕಿತ್ತು ಗೋಲಿ ಆಡ್ಬಿಡ್ತೀನಿ ನನ್ನ ಮಗನೇ. ಅದಕ್ಕೆ ಸೈಲೆಂಟ್ ಆಗಿ ಹೋಗಿ ನಾನು ಮಂಜು ಜೊತೆ ಹೋಗಿ ಆ, ಬಾಳೆ ಎಂತದ ಬಾಳೆ ಎಲೆ ಹೊಂಬಾಳೆ ಕಿತ್ಕೊಂಬರ್ತೀನಿ ಅಂತ ಹಿಂಗೆ ಫುಲ್ ಸ್ಟೈಲಾಗಿ ಹೇಳ್ಬಿಟ್ಟು ಬರ್ಬೇಕು, ಹೋಗ್ಬೇಕು, ಕಿತ್ಕೋಬೇಕು, ಬರ್ಬೇಕು. ಹಿಂಗೆಲ್ಲ ಪ್ರಚಾರ ಮಾಡ್ತಾನಲ್ಲ ನನ್ನ ಮಗ, ನಿಂಗೆ ಗೊತ್ತಾಗಲ್ವೇ? ಓ ಆತು ಆತು, ಆ, ಏನೋ ತಪ್ಪಾತು ನನ್ನ ಮಗನೇ. ಆ, ಸರಿ, ಹ್ಮ್, ಬೆಳಿಗ್ಗೆ ಹೋಗುವಾಗ ಹೆಂಗೋ ನಮ್ಮ ಮನೆ ಮುಂದೆ ಆಸೆನೆ ಹೋಗ್ಬೇಕಲ್ಲ, ಆ, ಬಂದು ಒಂದ ಒಂದೇ ಒಂದು ಸಿಗ್ನಲ್ ಕೊಡು, ನಾನು ಒಡೆ ಬರ್ತೀನಿ, ಹೋಗಿ ಕಿತ್ಕೊಂಬರೋಣ. ನೋಲ್ಗರಿ ನೋಲ್ಗರಿ ನನ್ನ ಮಗ. ಹ್ಮ್ ಸ್ನೇಹಿತರೆ ನೋಡಿದ್ರೆ ಇವನ್ನ ಹೆಂಗ್ ಬಕೆಟ್ ಹಿಡಿತಾನೆ ಎಂಬದ. ಹ್ಮ್ ಆದ್ರೆ ನಮ್ ಬೆಕ್ಕಿನ ಕುನ್ನಿನೇ ಸಿಕ್ಲಿಲ್ಲ. ಇರ್ಲಿ ಬಿಡ್ರಿ, ಇವತ್ತ ಇವತ್ ಸಂಜೆ ತಕ ನೋಡ್ತೀನಿ, ಬರ್ಲಿಲ್ಲ ಅಂದ್ರೆ ಹ್ಮ್, ಏನು ಮಾಡಕ್ಕಾಗಲ್ಲ. ಹ್ಮ್ ಹ್ಮ್ ಸರಿ, ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡ್ರಿ, ಹೆಂಗ ಅನ್ನಿಸ್ತು ಅಂಬದ ಕಮೆಂಟ್ ಮಾಡ್ರಿ. ಹ್ಮ್ ಆಮೇಲೆ ಒಂದ್ ಸಾವಿರ ಸಬ್ಸ್ಕ್ರೈಬರ್ಗಳಿಗೆ ಹತ್ತಿರದಾಗಿದ್ದೀವಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ ಫ್ರೆಂಡ್ಗಳಿಗೂ ಹೇಳ್ರಿ, ಒಂದ್ ಸಾವಿರ ಸಬ್ಸ್ಕ್ರೈಬರ್ ಹತ್ರದಾಗವ್ರೆ, ಜಲ್ದ ಒಂದ್ ಸಾವಿರ ಮಾಡ್ಸೋಣ ಅಂತಾನ. ಹ್ಮ್ ಹ್ಮ್ ಮುಂದಿನ ವಿಡಿಯೋದಾಗ ಸಿಗ್ತಾನ. ನಾಳೆಗೆ ನಮ್ಮ ಮನೆಗೆ ಹಬ್ಬ, ಮಾರನೇ ಹಬ್ಬ, ಎಲ್ಲಾರು ಬರ್ರಿ ಊಟಕ್ಕೆ. ಹೆಂಗ ಕೋಳಿ ಫ್ರೈ, ಸಾರು, ಕಬಾಬು ಎಲ್ಲ ಮಾಡಿಸ್ತೀನಿ ನಮ್ಮ ಅಮ್ಮಗೆ ಹೇಳಿ. ಹ್ಮ್ ಹ್ಮ್ ಬರ್ತೀರಾ? ಹ್ಮ್ ಸರಿ ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ.